ಮಾನ್ಯ Dk shivakumar ಅವರು ಕೇಳೋದಕ್ಕೆ ಇಚ್ಛೆ ಪಡ್ತಾನೆ, ಕಳೆದ ಒಂದು ವರ್ಷದಿಂದ ಈ ಭಾಗದಲ್ಲಿರ್ತಕ್ಕಂಥ ಚೀಫ್ ಇಂಜಿನಿಯರ್ ಅಪಾಯಿಂಟ್ಮೆಂಟ್ ಕೂಡ ಆಗಿಲ್ಲ. ಚೀಫ್ ಇಂಜಿನಿಯರ್ ಕೂಡ ಒಂದು ವರ್ಷದಿಂದ ಅಪಾಯಿಂಟ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ಅಪಾಯಿಂಟ್ಮೆಂಟ್ ಆಗಿಲ್ಲ? ಈ ಭಾಗದ ಜನ ಮತ್ತೆ ಅಧಿಕಾರಿಗಳು ಎಲ್ಲರೂ ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತಾ ಇದ್ದಾರೆ, ನಾವು ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಈ ಒಂದು ದುರ್ಘಟನೆ ನಡೆದಿದೆ, ಇದರಿಂದ ರೈತರಿಗೆ ಇವತ್ತು ಅನಾನುಕೂಲ ಆಗ್ತಾ ಇದೆ. ಹೆಕ್ಟೇರ್ಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿನ ಒಂದು ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಅದನ್ನ ಮಾಡೋದ್ರ ಮುಖೇನ ಈ ಭಾಗದ ರೈತರಿಗೆ ಇವತ್ತು ಸ್ಪಂದನೆ ಮಾಡಬೇಕು ಅನ್ನುವ ಆಗ್ರಹವನ್ನ ನಾನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.
ಜಲಾಶಯ ನಿರ್ವಹಣೆಯಲ್ಲಿ ಲೋಪ ಆಗಿದೆ ಅನ್ನುವಂತ ಆರೋಪ ಇದೆ ಅಧಿಕಾರಿಗಳಾಗಿರ್ಬೋದು, ಈ ಬೋರ್ಡ್ ಅಧೀನದಲ್ಲಿದೆ ಜಲಾಶಯ.
ಡ್ಯಾಮ್ ಅನ್ನ ಸಂಪೂರ್ಣ ನಿರ್ವಹಣೆ ಮಾಡುವುದು ತುಂಗಭದ್ರಾ ಬೋರ್ಡ್. ಅಲ್ಲಿ ಅಲ್ಲಿ ವೈಫಲ್ಯ ಆಗಿದೆ ಅನ್ನುವಂಥದ್ದು ರೈತರ ಆರೋಪ.
ಈ ರೀತಿ
ಅದು ಬೋರ್ಡ್ ಸೆಂಟ್ರಲ್ ಅಂಡರ್ ಬರುತ್ತೆ ಅನ್ನುವಂಥದ್ದು.
ಈ ರೀತಿ ರಾಜ್ಯ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹೊಣೆಗಾರಿಕೆಯಿಂದ ಇವತ್ತು ಅಧಿಕಾರಿಗಳು ಯಾಕೆ ನಿಯುಕ್ತಿ ಮಾಡಕ್ ಸಾಧ್ಯ ಆಗ್ಲಿಲ್ಲ, ಚೀಫ್ ಇಂಜಿನಿಯರ್ ಯಾಕೆ ಅಪಾಯಿಂಟ್ಮೆಂಟ್ ಆಗ್ಲಿಲ್ಲ ಒಂದು ವರ್ಷದಲ್ಲಿ? ಇವತ್ತು ತಜ್ಞರು ಏನನ್ನ ಸಲಹೆಗಳನ್ನ ಕೊಟ್ಟಿದ್ರು, ಅದನ್ನ ಯಾಕೆ ರಾಜ್ಯ ಸರ್ಕಾರ ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ? ಈ ರೀತಿ ನಾನಾ ರೀತಿಯ ಪ್ರಶ್ನೆಗಳು ಉದ್ಭವ ಆಗಿರ್ತಕ್ಕಂಥದ್ದು. ಈಗ ಆರೋಪ ಮಾಡೋದ್ರ ಬದಲಾಗಿ ರಾಜ್ಯ ಸರ್ಕಾರ ಇದನ್ನು ಸಂಪೂರ್ಣ ಹೊಣೆಯನ್ನ ಹೊರಬೇಕಾಗ್ತದೆ. ನಾಗ್ಲೇ ಹೇಳಿದಾಗೆ ಇವತ್ತು ಈ ಭಾಗದ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಇದೆ. ಅದು ಆದ್ಯತೆ ಮೇರೆಗೆ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು Dk shivakumar ಇದ್ರ ಬಗ್ಗೆ ಗಮನಿಸಬೇಕು.
ಸರ್ ತಂಗಡಿಗೆ ಸರ್ ತಂಗಡಿ ತಂಗಡಿಗೆ ಅವರು ರಾಜಕೀಯ ಮಾಡೋದು ಬೇಡ, ಜಲಾಶಯ ಇದು ಆಗಿರೋ ಘಟನೆಗೆ ಸಲಹೆ ಕೊಡ್ಲಿ ಅಂತ ಹೇಳಿದಾರೆ ಸರ್.
ಅಲ್ಲ, ರಾಜ್ಯ ಸರ್ಕಾರದ ಹೊಣೆಯ ಜೊತೆಗೆ
ನೋಡಿ, ನಾವಿನ್ನೂ
ರಾಜಕೀಯ ಮಾಡೋದು ಬೇಡ ಅಂತ, ರಾಜಕಾರಣ
ರಾಜಕಾರಣದ ಬಿಟ್ಟು ಇಲ್ಲಿ ಸಲಹೆ ಕೊಡ್ಲಿ.
ಈ ರೀತಿ ಮನಬಂದಂತೆ ಮಾತನಾಡ್ತಕ್ಕಂಥದ್ದು ಒಬ್ಬ ಸಚಿವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ.
ಸಲಹೆ ಕೊಡ್ಲಿ ಅಂತ ಹೇಳಿದಾರೆ ಸರ್.
ನಾವಾಗ್ಲಿ, ಮಾನ್ಯ ಮಾಜಿ ಉಪ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಜಿ ಅವರಾಗ್ಲಿ, ವಿರೋಧ ಪಕ್ಷದ ನಾಯಕರು ಬಂದಿರತಕ್ಕಂಥ ರಾಜಕೀಯ ಮಾಡೋದಕ್ಕಲ್ಲ. ಇವತ್ತು ನೀವೇನು ಈ ಸರ್ಕಾರದಿಂದ ಕೆಲವು ಲೋಪದೋಷಗಳು ಆಗಿದೆ, ಅದನ್ನೆಲ್ಲ ಬದಿಗಿಟ್ಟು ನಾವು ನಾವು ರಾಜಕಾರಣ ಮಾಡೋದಿಲ್ಲ. ಇದರಲ್ಲಿ ನಮ್ಮ ಆಸಕ್ತಿ ಇರ್ತಕ್ಕಂಥದ್ದು ರೈತರು ಇವತ್ತೇನು ಸಂಕಷ್ಟದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ, ರೈತರ ಒಂದು ಸಹಾಯಕ್ಕೆ ರಾಜ್ಯ ಸರ್ಕಾರ ಬರಬೇಕು. ಇದು ಮಾತ್ರ ನಮ್ಮ ಒತ್ತಾಯ. ನಾವು ಯಾರ ಮೇಲೂ ಆರೋಪವನ್ನ ಮಾಡ್ತಾ ಇಲ್ಲ. ರಾಜ್ಯ
ರಾಜ್ಯ ಸರ್ಕಾರದ
ಸಲಹೆ ಏನ್ ಸಲಹೆ ಏನ್ ಕೊಡ್ತೀರಿ
ಸಲಹೆಗಳನ್ನ ಈಗ
ರಾಜ್ಯ ಸರ್ಕಾರದ ಜವಾಬ್ದಾರಿ ಜೊತೆಗೆ
ಸರ್? ಸರ್ ಖಂಡಿತ.
ಅದಕ್ಕೆ ಅದಕ್ಕೆ ವಿರೋಧ ಪಕ್ಷದ ನಾಯಕರು ಬೊಮ್ಮಾಯಿಯವರೆಲ್ಲ ಬಂದಿರತಕ್ಕಂಥದ್ದು, ಅಧಿಕಾರಿಗಳು ಸಭೆನೂ ಕೂಡ ಕರೆದಿದೆ.
ಜನರ ಜವಾಬ್ದಾರಿ ಇರುತ್ತಲ್ಲ ಅಂತ.
ಅಧಿಕಾರಿಗಳು ಚರ್ಚೆ ಮಾಡಿ ಏನ್ ಸಲಹೆಗಳನ್ನ ಕೊಡ್ಬೇಕು ಸಲಹೆಗಳನ್ನ ಅವ್ರು ಕೊಡ್ತಾರೆ. ನಾನೊಬ್ಬ ರಾಜ್ಯದ ಅಧ್ಯಕ್ಷಗೆ ನಾನು ಆಗ್ರಹವನ್ನ ಮಾಡ್ತಕ್ಕಂಥದ್ದು, ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಕ್ಕಂಥದ್ದು, ಈ ಭಾಗದ ರೈತರ ಸಂಕಷ್ಟಕ್ಕೆ ರಾಜ್ಯ ಸರ್ಕಾರನೇ ಹೊಣೆ ಹೊಣೆನ ಹೊತ್ಕೋಬೇಕಾಗ್ತದೆ. ಕನಿಷ್ಠ ಐವತ್ತು ಸಾವಿರ ಒಂದು ಹೆಕ್ಟೇರ್ಗೆ ಪರಿಹಾರ ನೀಡಬೇಕು ಮುಂದಿನ ದಿನದಲ್ಲಿ.